ಪಾಕಿಸ್ತಾನಕ್ಕೆ ಪಹಲ್ಗಾಮ್ ದಾಳಿಯಿಂದ ಕಂಗಾಲಾಗಿರುವ ವಿಚಾರ, ಸಶಸ್ತ್ರ ಪಡೆಗಳಿಗೆ ಸರ್ಜಿಕಲ್ ಸ್ಟ್ರೈಕ್ನ ಭಯ ನಡುಕ ಶುರುವಾಗಿದೆ. ಒಂದೊಂದು ಸಾವಿಗೂ ತಕ್ಕ ಉತ್ತರ ಕೊಟ್ಟೆ ಕೊಡುವಂತಹ ಕೇಂದ್ರ ಸರ್ಕಾರ ವಿಶ್ವಾಸ ಇದೆ. ಭಾರತ ಗಡಿಗಳತ್ತ ದೃಷ್ಟಿಯನ್ನು ನೆಟ್ಟಿರುವಂತಹ ಪಾಕಿಸ್ತಾನದ ಫೈಟರ್ ಜೆಟ್ಗಳು, ಪಾಕಿಸ್ತಾನಕ್ಕೆ ಬಾಲ್ಕೋಟ್ ಮಾದರಿಯ ದಾಳಿ ಭೀತಿ ಈಗ ಶುರುವಾಗಿದೆ. ಒಂದೊಂದು ಸಾವಿಗೂ ಉತ್ತರವನ್ನ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡುವ ಸಂದರ್ಭ. ಒಂದೊಂದು ಸಾವಿಗೂ ಉತ್ತರವನ್ನ ಯಾವ ರೀತಿಯಾಗಿ ಕೊಡ್ತಾರೆ ಅನ್ನೋದನ್ನ ಪಾಕಿಸ್ತಾನ ಈಗ ಕಾದು ನೋಡಬೇಕು. ಉಗ್ರರನ್ನ ಒಳಗೆ ಕಳುಹಿಸಿ ನೆಮ್ಮದಿಯಾಗಿದ್ದಂತಹ ಜಾಗದಲ್ಲಿ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಫೈರ್ ಮಾಡೋದು, ಹಿಂದೂಗಳ ನರಮೇಧ. ಇದಕ್ಕೆ ಪ್ರತಿಯುತ್ತರ ಆದಷ್ಟು ಬೇಗ, ಆದಷ್ಟು ಬೇಗ. ಕೌಂಟ್ ಡೌನ್ ಅಂತೂ ಶುರುವಾಗಿದೆ. ಇವತ್ತೋ ನಾಳೆನೋ ನಾಡಿದ್ದೋ ಇತಿಹಾಸದ ಪುಟಗಳಲ್ಲಿ ಬರೆದಿಟ್ಕೋಬೇಕು ಪಾಕಿಸ್ತಾನ. ಮುಂದಿನ ದಿನದಲ್ಲಿ ಭಯೋತ್ಪಾದಕರು ಇದ್ರಲ್ಲ, ಈಗ ಎಲ್ಲವೂ ಕೂಡ ಬಿಟ್ರು, ನಮ್ಮವರನ್ನ ಸಾಯಿಸ್ಬಿಟ್ರು ಅಂತೇಳಿ ಭಾರತ ಸುಮ್ಮನೆ ಕೂರುತ್ತೆ ಅಂತ ಅಂದ್ಕೊಂಡಿದ್ರ? No way. ನೋಡಿ, ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಸಿಕ್ಕೇ ಸಿಗುತ್ತೆ ಆದಷ್ಟು ಬೇಗ. ಯಾವ ರೀತಿಯಾಗಿ ಬುಸ್ಗುಟ್ಕೊಂಡು ತಲೆ ಎತ್ತಿ ಎಡೆ ಎತ್ತಿ ನಿಲ್ಲುತ್ತೆ ಗೊತ್ತಲ್ಲ, ನಿಂತಿದೆ ರೆಡಿಯಾಗಿ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್ ದಾಳಿಯನ್ನ ಖಂಡಿಸಿ ಆರ್ ಎಸ್ ಎಸ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಹಿಂದೂಗಳ ಮಾರಣ ಹೋಮ ಆಗಿದೆ, ಘಟನೆ ಅತ್ಯಂತ ಖಂಡನೀಯ, ಹೃದಯ ವಿದ್ರಾವಕವಾಗಿದೆ. ಇದು ನಮ್ಮ ರಾಷ್ಟ್ರದ ಏಕತೆ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್. ಪಾಕಿಸ್ತಾನಕ್ಕೆ ಪಹಲ್ಗಾಮ್ ದಾಳಿಯಿಂದ ಕಂಗಾಲಾಗಿರುವ ವಿಚಾರ, ಸಶಸ್ತ್ರ ಪಡೆಗಳಿಗೆ ಸರ್ಜಿಕಲ್ ಸ್ಟ್ರೈಕ್ನ ಭಯ ನಡುಕ ಶುರುವಾಗಿದೆ. ಒಂದೊಂದು ಸಾವಿಗೂ ತಕ್ಕ ಉತ್ತರ ಕೊಟ್ಟೆ ಕೊಡುವಂತಹ ಕೇಂದ್ರ ಸರ್ಕಾರ ವಿಶ್ವಾಸ ಇದೆ. ಭಾರತ ಗಡಿಗಳತ್ತ ದೃಷ್ಟಿಯನ್ನು ನೆಟ್ಟಿರುವಂತಹ ಪಾಕಿಸ್ತಾನದ ಫೈಟರ್ ಜೆಟ್ಗಳು, ಪಾಕಿಸ್ತಾನಕ್ಕೆ ಬಾಲ್ಕೋಟ್ ಮಾದರಿಯ ದಾಳಿ ಭೀತಿ ಈಗ ಶುರುವಾಗಿದೆ. ಒಂದೊಂದು ಸಾವಿಗೂ ಉತ್ತರವನ್ನ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡುವ ಸಂದರ್ಭ. ಒಂದೊಂದು ಸಾವಿಗೂ ಉತ್ತರವನ್ನ ಯಾವ ರೀತಿಯಾಗಿ ಕೊಡ್ತಾರೆ ಅನ್ನೋದನ್ನ ಪಾಕಿಸ್ತಾನ ಈಗ ಕಾದು ನೋಡಬೇಕು. ಉಗ್ರರನ್ನ ಒಳಗೆ ಕಳುಹಿಸಿ ನೆಮ್ಮದಿಯಾಗಿದ್ದಂತಹ ಜಾಗದಲ್ಲಿ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಫೈರ್ ಮಾಡೋದು, ಹಿಂದೂಗಳ ನರಮೇಧ. ಇದಕ್ಕೆ ಪ್ರತಿಯುತ್ತರ ಆದಷ್ಟು ಬೇಗ, ಆದಷ್ಟು ಬೇಗ. ಕೌಂಟ್ ಡೌನ್ ಅಂತೂ ಶುರುವಾಗಿದೆ. ಇವತ್ತೋ ನಾಳೆನೋ ನಾಡಿದ್ದೋ ಇತಿಹಾಸದ ಪುಟಗಳಲ್ಲಿ ಬರೆದಿಟ್ಕೋಬೇಕು ಪಾಕಿಸ್ತಾನ. ಮುಂದಿನ ದಿನದಲ್ಲಿ ಭಯೋತ್ಪಾದಕರು ಇದ್ರಲ್ಲ, ಈಗ ಎಲ್ಲವೂ ಕೂಡ ಬಿಟ್ರು, ನಮ್ಮವರನ್ನ ಸಾಯಿಸ್ಬಿಟ್ರು ಅಂತೇಳಿ ಭಾರತ ಸುಮ್ಮನೆ ಕೂರುತ್ತೆ ಅಂತ ಅಂದ್ಕೊಂಡಿದ್ರ? No way. ನೋಡಿ, ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಸಿಕ್ಕೇ ಸಿಗುತ್ತೆ ಆದಷ್ಟು ಬೇಗ. ಯಾವ ರೀತಿಯಾಗಿ ಬುಸ್ಗುಟ್ಕೊಂಡು ತಲೆ ಎತ್ತಿ ಎಡೆ ಎತ್ತಿ ನಿಲ್ಲುತ್ತೆ ಗೊತ್ತಲ್ಲ, ನಿಂತಿದೆ ರೆಡಿಯಾಗಿ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್ ದಾಳಿಯನ್ನ ಖಂಡಿಸಿ ಆರ್ ಎಸ್ ಎಸ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಹಿಂದೂಗಳ ಮಾರಣ ಹೋಮ ಆಗಿದೆ, ಘಟನೆ ಅತ್ಯಂತ ಖಂಡನೀಯ, ಹೃದಯ ವಿದ್ರಾವಕವಾಗಿದೆ. ಇದು ನಮ್ಮ ರಾಷ್ಟ್ರದ ಏಕತೆ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್. ಪಾಕಿಸ್ತಾನಕ್ಕೆ ಪಹಲ್ಗಾಮ್ ದಾಳಿಯಿಂದ ಕಂಗಾಲಾಗಿರುವ ವಿಚಾರ, ಸಶಸ್ತ್ರ ಪಡೆಗಳಿಗೆ ಸರ್ಜಿಕಲ್ ಸ್ಟ್ರೈಕ್ನ ಭಯ ನಡುಕ ಶುರುವಾಗಿದೆ. ಒಂದೊಂದು ಸಾವಿಗೂ ತಕ್ಕ ಉತ್ತರ ಕೊಟ್ಟೆ ಕೊಡುವಂತಹ ಕೇಂದ್ರ ಸರ್ಕಾರ ವಿಶ್ವಾಸ ಇದೆ. ಭಾರತ ಗಡಿಗಳತ್ತ ದೃಷ್ಟಿಯನ್ನು ನೆಟ್ಟಿರುವಂತಹ ಪಾಕಿಸ್ತಾನದ ಫೈಟರ್ ಜೆಟ್ಗಳು. ಪಾಕಿಸ್ತಾನಕ್ಕೆ ಬಾಲ್ಕೋಟ್ ಮಾದರಿಯ ದಾಳಿ ಭೀತಿ ಈಗ ಶುರುವಾಗಿದೆ. ಒಂದೊಂದು ಸಾವಿಗೂ ಉತ್ತರವನ್ನ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡುವ ಸಂದರ್ಭ. ಒಂದೊಂದು ಸಾವಿಗೂ ಉತ್ತರವನ್ನ ಯಾವ ರೀತಿಯಾಗಿ ಕೊಡ್ತಾರೆ ಅನ್ನೋದನ್ನ ಪಾಕಿಸ್ತಾನ ಈಗ ಕಾದು ನೋಡಬೇಕು. ಉಗ್ರರನ್ನ ಒಳಗೆ ಕಳುಹಿಸಿ ನೆಮ್ಮದಿಯಾಗಿದ್ದಂತಹ ಜಾಗದಲ್ಲಿ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಫೈರ್ ಮಾಡೋದು ಹಿಂದೂಗಳ ನರಮೇಧ. ಇದಕ್ಕೆ ಪ್ರತ್ಯುತ್ತರ ಆದಷ್ಟು ಬೇಗ, ಆದಷ್ಟು ಬೇಗ. ಕೌಂಟ್ ಡೌನ್ ಅಂತೂ ಶುರುವಾಗಿದೆ. ಇವತ್ತೋ ನಾಳೆನೋ ನಾಡಿದ್ದೋ ಇತಿಹಾಸದ ಪುಟಗಳಲ್ಲಿ ಬರೆದಿಟ್ಕೋಬೇಕು ಪಾಕಿಸ್ತಾನ. ಮುಂದಿನ ದಿನದಲ್ಲಿ ಭಯೋತ್ಪಾದಕರು ಇದ್ರಲ್ಲ, ಈಗ ಎಲ್ಲವೂ ಕೂಡ ಬಿಟ್ರು, ನಮ್ಮವರನ್ನ ಸಾಯಿಸ್ಬಿಟ್ರು ಅಂತೇಳಿ ಭಾರತ ಸುಮ್ಮನೆ ಕೂರುತ್ತೆ ಅಂತ ಅಂದ್ಕೊಂಡಿದ್ರ? No way. ನೋಡಿ, ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಸಿಕ್ಕೇ ಸಿಗುತ್ತೆ ಆದಷ್ಟು ಬೇಗ. ಯಾವ ರೀತಿಯಾಗಿ ಬುಸ್ಗುಟ್ಕೊಂಡು ತಲೆ ಎತ್ತಿ ಎಡೆ ಎತ್ತಿ ನಿಲ್ಲುತ್ತೆ ಗೊತ್ತಲ್ಲ, ನಿಂತಿದೆ ರೆಡಿಯಾಗಿ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್ ದಾಳಿಯನ್ನ ಖಂಡಿಸಿ ಆರ್ ಎಸ್ ಎಸ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಹಿಂದೂಗಳ ಮಾರಣ ಹೋಮ ಆಗಿದೆ, ಘಟನೆ ಅತ್ಯಂತ ಖಂಡನೀಯ, ಹೃದಯ ವಿದ್ರಾವಕವಾಗಿದೆ. ಇದು ನಮ್ಮ ರಾಷ್ಟ್ರದ ಏಕತೆ. ಉಗ್ರರ ದಾಳಿಯನ್ನ ಖಂಡಿಸಿರುವಂತಹ ಆರ್ ಎಸ್ ಎಸ್. ಪಾಕಿಸ್ತಾನಕ್ಕೆ ಪಹಲ್ಗಾಮ್ ದಾಳಿಯಿಂದ ಕಂಗಾಲಾಗಿರುವ ವಿಚಾರ, ಸಶಸ್ತ್ರ ಪಡೆಗಳಿಗೆ ಸರ್ಜಿಕಲ್ ಸ್ಟ್ರೈಕ್ನ ಭಯ ನಡುಕ ಶುರುವಾಗಿದೆ. ಒಂದೊಂದು ಸಾವಿಗೂ ತಕ್ಕ ಉತ್ತರ ಕೊಟ್ಟೆ ಕೊಡುವಂತಹ ಕೇಂದ್ರ ಸರ್ಕಾರ ವಿಶ್ವಾಸ ಇದೆ. ಭಾರತ ಗಡಿಗಳತ್ತ ದೃಷ್ಟಿಯನ್ನು ನೆಟ್ಟಿರುವಂತಹ ಪಾಕಿಸ್ತಾನದ ಫೈಟರ್ ಜೆಟ್ಗಳು. ಪಾಕಿಸ್ತಾನಕ್ಕೆ ಬಾಲ್ಕೋಟ್ ಮಾದರಿಯ ದಾಳಿ ಭೀತಿ ಈಗ ಶುರುವಾಗಿದೆ. ಒಂದೊಂದು ಸಾವಿಗೂ ಉತ್ತರವನ್ನ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡುವ ಸಂದರ್ಭ. ಒಂದೊಂದು ಸಾವಿಗೂ ಉತ್ತರವನ್ನ ಯಾವ